ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ರಾಜ್ಯದ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಕುರಿತು ಸಮೀಕ್ಷೆಯನ್ನು ಇದೇ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕೈಗೊಳ್ಳಲಾಗುತ್ತದೆ. ಈ ವಿಷಯವಾಗಿ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಿದ ಜಿಲ್ಲೆಯ ಗಾಣಿಗ ಸಮಾಜದ ಮುಖಂಡರು ಈ ಬಗ್ಗೆ ಅರಿವು ಮತ್ತು ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಮುಖಂಡರು, ಜಾತಿ ಗಣತಿ ಸಮೀಕ್ಷೆಗೆ ನಿಮ್ಮ ಮನೆ ಬಾಗಿಲಿಗೆ ಸಿಬ್ಬಂದಿಗಳು ಬಂದಾಗ ಕಾಲಂ ನಂಬರ್ ಒಂಬತ್ತು ಮತ್ತು ಹತ್ತರಲ್ಲಿ ಜಾತಿ ಮತ್ತು ಉಪಜಾತಿ ಎಂದಲ್ಲಿ ಎರಡೂ ಸ್ಥಳದಲ್ಲಿಯೂ ಸಹ ಗಾಣಿಗ ಎಂದು ಬರೆಸಬೇಕು ಎಂದು ಕರೆ ನೀಡಿದರು. ಮುಂದುವರೆದು ಮಾತನಾಡಿದ ಮುಖಂಡರು, ಗಾಣಿಗ ಸಮುದಾಯದವರು ಎಲ್ಲರೂ ಒಗ್ಗಟ್ಟಾಗಿ ಸಂಘಟಿತರಾದರೆ ಮಾತ್ರ ನಮ್ಮ ಸಮಾಜದವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಮುಂದುವರಿಯಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಅವಾಗ ಇಡೀ ನಮ್ಮ ಕರ್ನಾಟಕ ಒಂದೇ ತರ ಇರ್ಬೇಕು. ನಮ್ಮ ಗಾಣಿಗರು ಸಜ್ಜ ಗಾಣಿಗರ್ಲಿ, ಕರೆ ಗಾಣಿಗರ್ ಇರ್ಲಿ, ಇನ್ನೊಬ್ರು ಜ್ಯೋತಿ ಗಾಣಿಗರ್ಲಿ, ಕೊಡವ ಗಾಣಿಗರ್ಲಿ, ಇದ್ರ ಏಳೆಂಟು ಪಂಗಡ ಬರ್ತಾವ ನಮ್ಮದ್ರೊಳಗ. ಅದ್ರ ನಮ್ಮ ನಮ್ಮ ಇರ್ಲಿ ಬೇರೆ ನಾವ್ ಇರುವಾಗ. ಆದ್ರ ಇಲ್ಲಿ ಜಾತಿ ಗಣತಿ ಮಾಡೋದ್ರೊಳಗ ನಾವೆಲ್ಲರೂ ಒಂದು ಗಾ ಎಲ್ಲರೂ ಗಾಣಿಗರ. ನಾವು ಗಾಣಿಗ ಅಂತ ಬಂದ ನಾವೆಲ್ಲರೂ ಒಂದ. ಅದಕ್ಕೆ ನಾವು ಜಾತಿ ಗಣತಿ ಸಂದರ್ಭದೊಳಗ ಪ್ರತಿಯೊಬ್ರು ತಮ್ಮ ತಮ್ಮ ಮನೆಯೊಳಗೆ ಗಣತಿ ಬಂದಾಗ ಧರ್ಮ ಅಂತಂದಲ್ಲಿ ಇಲ್ಲಿ ಎಲ್ಲ ನಿಮ್ ಪಾಂಪ್ಲೆಟ್ ಕೊಟ್ಟು ಈ ಪ್ರಕಾರ ಎಲ್ಲರೂ ಮಾಹಿತಿ ಕೊಡ್ಬೇಕು. ಧರ್ಮ ಅಂತ ಕಾಲಂ ಬಂದಲ್ಲಿ ಹಿಂದೂ ಅಂತ ಹಿಂದೂ ಅಂತ ಮಾತ್ರ ಬರ್ಸಿ, ಬೇರೆ ಏನು ಬೇಡ. ಜಾತಿ ಕಾಲಂನಲ್ಲಿ ಗಾಣಿಗ, ಉಪಜಾತಿ ಅಂತ ಬಂದಲ್ಲಿ ಗಾಣಿಗ ಅಂತ ಅಷ್ಟೇ ಬರ್ಸ್ಬಿಡ್ರಿ. ಈ ಬಹಳ ಜನ ಈಗ ದೊಡ್ಡ ಸ್ವಾಮಿಗಳು ಅವರು ಅವ್ರವ್ರಿಗೆ ಯಾರು ಬಂದ್ ಅದಾವ, ಒಬ್ರು ವೀರಶೈವ ಲಿಂಗಾಯತ ಅಂತ ಬರ್ಸಂತಾರ, ಒಬ್ರು ಲಿಂಗಾಯತ ಅಂತ ಬರ್ಸ. ನಾವ್ ಅದನ್ನ ಬರ್ಸಂದ್ರೆ ಮತ್ತೆ ನಮ್ಮ ಲಿಂಗಾಯತ ಹಾಕಿದ್ರೆ ಮುಂದೆ ನಮ್ ಸಿಗೋ ಸೌಲಭ್ಯ ಮುಂದೆ ನಮ್ಮ ಪೀಳಿಗೆ ಸ್ವಲ್ಪ ತೊಂದರೆ ಆಗ್ತೈತಿ. ಅದಕ್ಕೆ ನಮ್ಮೆಲ್ಲ ಹಿರಿಯರೆಲ್ಲ ರಾಜ್ಯದ ಎಲ್ಲ ಕೂಡಿ ಒಟ್ಟು ನಾವು ಗಾಣಿಗ ಬಿಟ್ಟು ಏನು ಬರ್ಸೋದು ಬೇಡ. ನಮ್ದು ಏನಿದ್ರು ಗಾಣಿಗ ಎಲ್ಲ ಒಂದ್ ಒಂದಾಗಿ ಇಡೀ ರಾಜ್ಯ ತುಂಬಾ ಒಂದೇ ನಮ್ದು ಸ್ಲೋಗನ್ ಇರ್ಬೇಕಂತ ಹೇಳಿ ಈ ಒಂದು ಮೂರು ಏನ ಧರ್ಮದ ಕಾಲಂ ಹಿಂದೂ, ಜಾತಿ ಕಾಲಂ ಗಾಣಿಗ, ಉಪಜಾತಿಯಲ್ಲಿ ಗಾಣಿಗ ಅಂತ ಅಷ್ಟೇ ಬರ್ಸಿ. ಮತ್ತೆ ಉಪಜಾತಿಯಲ್ಲಿ ನಾವು ಕರೆಯಕಲ್ ಗಾಣಿಗರು, ನಾವು ಸಜ್ಜ ಗಾಣಿಗರು, ನಾವು ಏನು ಬರ್ಸ್ಬಾರ್ರಿ ದಯಮಾಡಿ. ಅದ್ ಏನ್ ಬರ ಅದರ್ಸ ಹೋಗ್ಬಿಡತ್ತಂತದ್ದು ನೀವು ಲೆಕ್ಕಕ್ಕೆ ಬರಂಗಿಲ್ಲ. ಅದಕ್ಕೆಲ್ಲ ಒಂದು ಬರ್ಸಿದ್ರ ಇಲ್ಲಿಂದ ನೋಡಿದ್ರೆ ಗಣತಿ ಮಾಡಿದಾಗ ಏನಾಗಿತ್ತು ಅವಾಗ ನಮ್ಗೆ ಲಿಸ್ಟ್ ಬಂದಾಗ ನೋಡಿದ್ರೆ ಬರೀ ಆರು ಲಕ್ಷ ಜನ ತೋರ್ಸಾರ ನಮ್ ಗಾಣಿಗರನ್ನ, ಒಂದ್ ಮೂರ್ ಲಕ್ಷ ಜನ ಇನ್ನೊಬ್ರು ಸಜ್ಜ ಗಾಣಿಗರನ್ನ ತೋರ್ಸೋದು. ಹಿಂಗ್ ಬೇರೆ ಬೇರೆ ನಮ್ಮನ್ನ ಹೊಡೆದ ಇದಾರ ಇದ್ ಮಾಡಿ ನಮ್ಮನ್ನ ಅಲ್ ಏನ್ ಎಲ್ಲರ ರೀತಿ ಮಾಡ್ಬಿಟ್ರ ನಮ್ಮನ್ನ. ಅಂದ್ರೆ ನಾವು ನಾಳೆ ಲೆಕ್ಕಕ್ಕೆ ಸಿಗದಂತ ಮಾಡಿಬಿಟ್ಟಿದ್ರು. ಅದಕ್ಕೆ ಈಗೆಲ್ಲ ನಮ್ಮ ಹಿರಿಯರೆಲ್ಲ ಒಗ್ಗಟ್ಟಾಗಿ ನಾವು ಒಂದೇ ಮಾಡೋಣ, ನಮ್ಮ ರಾಜ್ಯದ ಒಂದು ಏನೈತೆ ಒಂದು ಒಗ್ಗಟ್ಟು ತೋರ್ಸೋ ನನ್ನ ಉದ್ದೇಶದಿಂದ ಈ ಒಂದು ನಿರ್ಧಾರಕ್ಕೆ ಬಂದು ಅವರೆಲ್ಲ ಸ್ಟೇಟ್ ಕಮಿಟಿ ಅವರು ಜಿಲ್ಲಾ ಜಿಲ್ಲಾ ಅಡ್ಡಾಡಿ ಅವ್ರು ಪ್ರಚಾರ ಮಾಡಕತ್ತಾರ. ಈಗ ನಾವು ಜಿಲ್ಲಾದವರು ನಾವು ತಾಲೂಕು ಅಡ್ಡಾಡಿ ನಾವು ಪ್ರಚಾರ ಮಾಡಕತ್ತೀವಿ, ಇದ್ರ ಬಗ್ಗೆ ಮಾಹಿತಿ ಆಗತ್ತೀವಿ, ಪ್ರಚಾರ ಅಂದ್ರೆ ಮಾಹಿತಿ ಆಗತ್ತೆ. ಅದಕ್ಕೆ ಈಗ ನಾವು ಬಂದ ಉದ್ದೇಶ ಅಂದ್ರೆ ಈ ಎಲ್ಲ ಪಾಂಪ್ಲೆಟ್ಸ್ ತಂದೀವಿ. ಪ್ರತಿಯೊಂದು ಊರಿಗೆ ಒಂದು ಆಕ್ಟಿವ್ ಇದ್ದಂತ ಒಂದ್ ಎರಡು ಹುಡುಗರನ್ನ ಆಯ್ಕೆ ಮಾಡ್ರಿ. ಆಯ್ಕೆ ಮಾಡಿ ಅಂತ ಹುಡುಗರ ಕೈಯಾಗ ಇವು ನಿಮ್ಮೂರಾಗ ಎಷ್ಟು ಪಾಂ ಜನ ನಮ್ಮ ಅಂದಾಜು ಎಷ್ಟು ಮನೆಗಳು ಅದಾವ ಅಷ್ಟು ಮನೆಗಳಿಗೆ ಅಷ್ಟು ಪಾಂಪ್ಲೆಟ್ ತಗೋರಿ. ಅಷ್ಟು ಒಂದ್ ಮನಿ ಇದ್ರಾಗ ಐವತ್ತು ಮನಿ ಇರ್ತಾವ.
ಇದಕ್ಕ ಆ ಪಾಂಪ್ಲೆಟ್ಸ್ ಪ್ರತಿಯೊಂದು ಮನೆಗೆ ಪಾಂಪ್ಲೆಟ್ಸ್ ಕೊಡ್ಬೇಕು. ಕೊಟ್ಟು ಅವ್ರಿಗೆ ಈಗ ನಾವ್ ಹೇಳಿದಲ್ಲ ಈ ರೀತಿ ಮಾಹಿತಿ ಹೇಳ್ಬೇಕು. ಅಲ್ಲಿ ಹೋದ ಹುಡುಗರು ಮಾಹಿತಿ ಕೊಟ್ಟು ನಿಮ್ ನಾಳೆ ಇದು ಬಂದ ಗಂಟಿ ಬಂದಾಗ ಇಷ್ಟೇ ಬರ್ಸ್ರಿ, ಇದನ್ ಬಿಟ್ಟು ಬೇರೆ ಏನೋ ಬರ್ಸ್ಬೇಡ ಅಂತ ಅವ್ರಿಗೆ ಮಾಹಿತಿ ಕೊಡ್ಬೇಕು. ಅದ್ರ ಜೊತೆಗೆ ಅಲ್ಲಿ ಮನೆಗೆ ಹೋದಾಗ ಇಲ್ಲಿ ಒಂದ್ ಅವ್ರ ಕಡೆ ಒಂದು ಬುಕ್ ಕೊಟ್ಟು ಕಳಿಸ್ಬೇಕು. ಆ ಬುಕ್ ನಲ್ಲಿ ಇದ್ರ ಮಾಹಿತಿ ಇರ್ತೈತಿ. ಅದು ಅವ್ರ ಮನೆಗ ಮನಿ ಹಿರಿಯ ಯಾರು ಅವ್ರ ಹೆಸರು ಹಾಕಿ ಅವ್ರ ತಂದೆ ತಾಯಿ ಹೆಂಡತಿ ಮಕ್ಕಳು ಏನಾದ್ರ ಒಟ್ಟು ಒಂದು ಬುಕ್ ನ ಒಂದು ಕುಟುಂಬದ ಒಂದು ಬುಕ್ಕಿಗೆ ಮಾಹಿತಿ ತಗೋಬೇಕು. ಇದನ್ನ ಯಾಕೆ ಮಾಡ್ಸಕತ್ತೀವಿ ಅಂದ್ರೆ ನಾವು ಇದನ್ನ ಸ್ಪೆಷಲ್ ನಮ್ಮ ಗದಗ ಜಿಲ್ಲಾದಷ್ಟೇ ಮಾಡ್ಸಕತ್ತೀವಿ. ಇದ್ರ ಜೊತೆಗೆ ಸದ್ಯ ನಮ್ಮ ಗದಗ ಜಿಲ್ಲಾದ ನಮ್ಮ ಜನಸಂಖ್ಯೆ ಏನೈತೆ ನಮ್ಗೆ ಒಟ್ಟು ಮಾಹಿತಿ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ಮಾಡ್ಸಕತ್ತೀವಿ. ಇದು ಸುಮಾರು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಬಂದ್ರು ನಮ್ಮ ಕಮಿಟಿ ಎಲ್ಲ ಈ ಸಲ ಮಾಡಿದ್ರು ಅಂತ ತಿಳ್ಕೊಂಡು ಇದೊಂದು ಉದ್ದೇಶ ಇಟ್ಕೊಂಡು ಮಾಡ್ಲಿಕ್ಕತ್ತಾರ. ಜೊತೆಗೆ ಇದನ್ನ ಮಾಡೋ ಹುಡುಗರಿಗೇನು ಗೌರವಧನ ಅಂತೇಳಿ, ಅದು ಪಗಾರ ಅಂತಲ್ಲ, ಎಲ್ಲರೂ ಅಭಿಮಾನದಿಂದ ಮಾಡ್ತಾರೆ ರಾಮ ಅಂತೇಳಿ ಗೌರವಧನ ಅಂತೇಳಿ ಒಂದ್ ಮನೆಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಈ ಬುಕ್ನಾಗ ಐವತ್ತು ಮನಿದು ಮಾಹಿತಿ ಇರ್ತೈತಿ. ಐವತ್ತು ಮನಿ ಮಾಹಿತಿ ತಗೊಂಬಂದ್ರೆ ಇದಕ್ಕೆ ಒಂದ್ ಸಾವಿರ ರೂಪಾಯಿ ಅವರಿಗೆ ಗೌರವಧನ ಅಂತ ಕೊಡ್ತೀವಿ. ಅಂತ ಒಂದು ಆಕ್ಟಿವ್ ಹುಡುಗರನ್ನ ಹಚ್ಚಿ ನೀವು ಪ್ರತಿಯೊಂದು ಊರಾಗೂ ಯಾವುದೇ ಸಮಾಜದವ್ರು ಇಲ್ಲ, ಅವ್ರು ಅವ್ರು ಇವ್ರು ಅನ್ನಂಗಿಲ್ಲ, ಒಟ್ಟು ಗಾಣಿಗಂತ ಯಾರು ಎಲ್ಲರೂ ಇದರ ಮಾಹಿತಿ ತೊಗೊಂಬರ್ಬೇಕು. ತೊಗೊಂಬಂದ್ ಕೊಟ್ರೆ ಪ್ರತಿಯೊಂದು ಊರಾಗೂ ನಮ್ಮ ಸಮಾಜ ಎಷ್ಟು ಮನಿ ಅದಾವು, ಎಷ್ಟು ಜನಸಂಖ್ಯೆ ಐತಿ, ಈ ನಮ್ಮ ಜ- ರಾಜ್ಯದ ಜಿಲ್ಲಾದೊಳಗೆ ಎಷ್ಟು ನಮ್ಗೆ ಸಿಗತೈತಿ, ಇದಂತ ಎಲ್ಲಾ ಜಿಲ್ಲಾದವ್ರು ಬೇರೆ ಮಾಡ್ಲಿಕ್ಕೆ ಬರ್ತಿದಾರೆ. ಹಂಗೆಲ್ಲರೂ ಮಾಡಿದಂತೂ ನಾಳೆ ಅವ್ರು ಏನೋ ತಪ್ಪು ಮಾಹಿತಿ ತೋರಿಸಿದ್ರು ಅಂದ್ರೆ ಸರ್ಕಾರಕ್ಕೆ ನಾವು ನಮ್ಮ ಲೇಖಿ ಮುಖಾಂತರ ನಾವು ತೋರಿಸ್ಬೋದು, ನಮ್ಮ ಜಿಲ್ಲಾದಾಗ ಇಷ್ಟು ಮಂದಿ ಇದೀವಿ ನಾವು, ಹೆಂಗ್ ಬರ್ದಿರಿ ನೀವು ಅಂತ ಹೇಳಿ. ಆ ಉದ್ದೇಶಕ್ಕೆ ನಾವು ಈ ಒಂದು ಕಾರ್ಯಕ್ಕೆ ಮುಂದೆ ಬಂದೀವಿ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಿ. ಬರೇ ಒಂದು ನಾವು ಮೊನ್ನೆ ನಮ್ಮ ಮೀಟಿಂಗ್ ಕರೆದು ಪುಲ್ಕೇಶ್ ಗೌಡ್ರು ಹೇಳಿ ಕಳ್ಸಿದ್ರೆ ಪುಲ್ಕೇಶ್ ಗೌಡ್ರು ಅವ್ರ ಹಿರಿಯರು ಕರ್ಕೊಂಡು ಮ- ಹೇಳಿದ ಮತ್ತೆ ತಾವು ಇಷ್ಟೆಲ್ಲ ಬಂದು ನಿಮ್ಗೆ ತುಂಬಾ ಧನ್ಯವಾದಗಳು. ಇದೇ ರೀತಿ ಎಲ್ಲರೂ ಮುಂದೆ ಒಂದು ಸ- ಸಂಘಟನೆ ಇರ್ಬೇಕು. ಒಬ್ರು ಯಾರು ನಮ್ಮ ಹಿರಿಯರು, ನಾವು ಯಾವ ಸ- ತಾಲೂಕು ಅಧ್ಯಕ್ಷರು ಯಾರು ಹೇಳ್ತಾರಂದ್ರೆ ಹಿಂಗ್ ಕೂಡ್ಕೊಂಡು ಏನೋ ಸಮಸ್ಯೆ ಬಂದಾಗ ಒಕ್ಕಟ್ಟಾಗಿ ಬಗೆಹರಿಸ್ಬೋದು, ಒಕ್ಕಟ್ಟಾಗಿ ಮುಂದೆ ಬರೋಣ. ಇದು ಹಿಂಗೆ ಭಾಳ ನನ್ ಚಲೋ ಭಾಳ ಖುಷಿ ಅನಿಸ್ತು ಇವತ್ತು ಮುಂಡ್ರಿ ತಾಲೂಕು ಇಷ್ಟು ಜನ ಕೊಡಿದ್ ನೋಡಿ. ನೀವು ಹಿಂಗೆ ಮುಂದುವರೆದು ಒಳ್ಳೆ ಕೆಲಸ ಮಾಡ್ರಿ. ಇಲ್ಲಿ ಬೇಕಾದ್ರೆ ಮುಂಡ್ರಿಗೆ ಒಂದ್ ಯಾವ್ದಾದ್ರು ಸಮುದಾಯ ಭವನಕ್ಕೆ ಒಂದ್ ಯಾವ ಜಾಗ ಸಿಕ್ಕರು ತೋರಿ, ಅದ್ ಪ್ರಯ ನಾವು ಸಾಕ ಸಾಕಷ್ಟು ನಮ್ಮ ಜಿಲ್ಲಾ ವತಿಯಿಂದ ಏನ್ ಬೇಕು ನೀವು ಸ- ಸಹಾಯ ಸಹಕಾರ ಕೊಡ್ತೀವಿ. ಇಲ್ಲೊಂದು ಸಣ್ಣ ಪ್ರಮಾಣದ ಒಂದು ಒಂದು ಸಮುದಾಯ ಒಂದು ಮಾಡಿ ಪ್ರಯತ್ನ ಮಾಡ್ರಿ. ಎಲ್ಲ ಹುಡುಗರು ಆಕ್ಟಿವ್ ಅದೇ ಅನ್ಸುತ್ತೆ, ಭಾಳ ಒಳ್ಳೆ ಖುಷಿ ಅನ್ಸ್ನಾಗ ಮಾಡಿ ಅಂದ್ರೆ ಅದರಿಂದ ಮುಂದೆ ಈಗ ನೋಡಿ, ನಾವ್ ಇವತ್ತ ಕೈಲಿ ಹಾಕಿ ಇಷ್ಟು ಖರ್ಚು ಮಾಡಕ್ ಹಾಕಿದ್ದಿಲ್ಲ. ಇವತ್ತು ಏನೋ ಏನ್ ನಮ್ಮ ಹಿರಿಯರಲ್ಲಿ ಒಂದು ಮೂರ್ ಎಕರೆ ಜಾಗ ಹಿಡಿದ್ರು ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮುಂಡ್ರಿ ಇದು ನಮ್ಮ ಮುರುಗನ್ ಡಾಕ್ಟರ್ ಇದ್ದಾಗ. ಅದು ಈಗ ನಮ್ಮೆಲ್ಲ ಹಿರಿಯರು ಕೂಡ್ಕೊಂಡು ಅದನ್ನ ಇವತ್ತು ಅದೊಂದು ದೊಡ್ಡ ಒಂದು ಸಮುದಾಯ ಬಂದು ಕಟ್ಟಿವಿ ಅಂತ ತಿಳ್ಕೊಂಡು ಭಾಳ ಪ್ರಯತ್ನ ಮಾಡಿ ಮೊದ್ಲು ಸಾಕಷ್ಟು ತಾವೆಲ್ಲರೂ ಇಲ್ಲಿ ಇದ್ದವರು ಎಲ್ಲರೂ ಪಟ್ಟಿ ಕೊಟ್ರಿ, ಎಲ್ಲರೂ ಕೊಟ್ಟು ಇಡೀ ಜಿಲ್ಲಾರೆಲ್ಲ ನಮ್ಮ ಸಮಾಜದ ಸುಮಾರು ಎರಡು ಎರಡು ಕೋಟಿ ರೂಪಾಯಿ ಪಟ್ಟಿ ಬಂದೈತಿ. ಆಮೇಲೆ ಸರ್ಕಾರದಿಂದ ಎಲ್ಲ M L M L minister ಎಲ್ಲ ಕೂಡ ಪಟ್ಟಿ ತಗೊಂಡು ಇವತ್ತು ಸುಮಾರು ಒಂದು ನಾಲ್ಕೂವರೆ ಐದು ಕೋಟಿ ರೂಪಾಯಿ ಇವತ್ತು ಸಮುದಾಯ ಭವನ ಕಟ್ಟಿವಿ. ಇವತ್ತು ಅದೆಲ್ಲ ಸಾಲ ಮ- ಸಾಲ ಮಾಡಿನೂ ಮಾಡಿ ಒಂದಿಷ್ಟು ಕಡಿಮೆ ಬಂದ ನಾಲ್ಕೈದು ಲಕ್ಷ ಸಾಲ ಮಾಡಿದ್ವಿ ನಿಂದ್ರಿಸ್ಬಾರ್ದು ಅಂತ ತಿಳ್ಕೊಂಡು ಎಲ್ಲ ಮಾಡಿ ಸುದ್ದಾಗಿ ಇವತ್ತು ಇನ್- ಇನ್ನೂ ನಮ್ಗೆ ಕ್ಲಿಯರ್ ಆಗಿ ಹೋಗುತ್ತೆ. ಇಂಥವೆಲ್ಲ ಕೆಲಸ ಮಾಡಕ್ ಅನುಕೂಲ ಆಗುತ್ತೆ. ಮುಂದೆ ಇಂಥವೆಲ್ಲ ತಾಲೂಕಿನ ಮಾಡಿದ್ರೆ ಮುಂದೆ ಅಲ್ಲಿಂದ ಏನಾದ್ರು ಸಾಧ್ಯ ಆದ್ರೆ ನಾವು ಪ್ರ- ನಮ್ಮ ಸಹಾಯ ಸಹಕಾರ ಮಾಡ್ತೀವಿ. ಈ ರೀತಿ ಪ್ರತಿ ತಾಲೂಕಲ್ಲಿ ಒಂದು ಕಲ್ಯಾಣ ಮಂಟಪ ಹಾಕೊಂಡು ನಮ್ಮ ಮ- ಆಸೆ. ಅದಕ್ಕೆ ಈ ರೋಣ ತಾಲೂಕಿನಾಗ.
ಆಲ್ರೆಡಿ ಜಾಗ ತಗೊಂಡು ಅವರು ಪ್ರಯತ್ನ ಮಾಡಕತ್ತಾರ. ಅದೇನೋ ಸ್ವಲ್ಪ ಜಾಗದ ಪ್ರಾಬ್ಲಮ್ ಆಗೈತಿ, ಅದು ಸ್ವಲ್ಪ ಲೇಟ್ ಐತಿ. ಹಿಂಗೆಲ್ಲ ಊರಾಗ ಕರೆಕ್ಟಾಗಿ ಒಂದು ಒಳ್ಳೆ ಕೂಟದ ಜಾಗ ನೋಡಿ ಊರಾಗ ಸಿಗುತ್ತೆ ಒಂದ್ ಸ್ವಲ್ಪ ಒಂದ್ ಕಿಲೋಮೀಟರ್ ಹೊರಗಡೆ ಎಲ್ಲ ಚಲೋ ಜಾಗ ಸಿಕ್ತಂದ್ರ ಒಂದ್ ಎಕರೆ ಹಿಡ್ಕೊಂಡ್ರೆ ಅಲ್ಲಿ ಏನ್ ಮಾಡಿ ಇಲ್ಲಿ ಒಂದು ಮಾಡಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ಕೆ ತಾವೆಲ್ಲರೂ ಒಮ್ಮತದಿಂದ ಸಹಕಾರ ಕೊಟ್ಟು ಈ ಒಂದು ಇಪ್ಪತ್ತನೇ ತಾರೀಕು ಇದನ್ನೆಲ್ಲ ಮಾಹಿತಿ ರೆಡಿ ಮಾಡಿಬಿಡ್ಬೇಕು ನೀವು. ಅಂದ್ರೆ ಇಪ್ಪತ್ತೆರಡಕ್ಕೆ ಅವ್ರು ಗಣತಿ ಬರೋಗ ಇದೆಲ್ಲ ಮಾಹಿತಿ ಹೋಗಿ ನಮ್ಮೆಲ್ಲ ಸಮಾಜ ಬಾಂಧವರಿಗೆ. ಅದಕ್ಕೆ ಆ ಕೆಲಸಕ್ಕೆ ತಾವೆಲ್ಲರೂ ಸಹಕಾರ ಕೊಡ್ತೀರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾಡ್ತೀನಿ.